ಹಾಯ್ ಫ್ರೆಂಡ್ಸ್, ನಮಸ್ತೆ. ಮತ್ತು ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾವಿಲ್ಲಿ ಒಂದು ಮರ ಶಿಫ್ಟ್ ಮಾಡಲಿಕ್ಕೆ ಬಂದಿದ್ದೇವೆ. ನೋಡುವ, ನಮ್ಮ ಬಾಹುಬಲಿಗಳೆಲ್ಲ ಬಂದಿದ್ದಾರೆ. ದೊಡ್ಡ ಇದ್ರಾಗೆ ದೊಡ್ಡನೆಲ್ಲ ಹಿಡ್ಕೊಂಡಿದ್ದಾರೆ. ನೋಡುವ ಇವರ ಕೆಪಾಸಿಟಿ ನೋಡು. ಇವರ ಕೆಪಾಸಿಟಿ ನೋಡುವ.
ಅವ ಖಾಲಿ ಈಗ ಮರ ತುಂಬುದಿಲ್ಲ, ಅವ ಖಾಲಿ ವಿಡಿಯೋ ಮಾಡಿಕೊಂಡು ಬಾಕಿ ಆಗ್ತಾನೆ. ಈಗ ನಮ್ಮೊಟ್ಟಿಗೆ ಮರ ತುಂಬಿಸ್ತಾನೆ. ಅಲ್ಲಿ ಪ್ಲಾನಿಂಗ್ ನೋಡಿ ತೋರಿಸಿ ನೀವು ಫಸ್ಟಿಗೆ, ಅದು ಹೇಗೆಲ್ಲ ಮಾಡಿ.
ಇದು ಬೇಕಾ? ನಾನು ಇದನ್ನೆಲ್ಲ ಎತ್ತದೆ, ಮತ್ತೆ ದೊಡ್ಡದೆಲ್ಲ ನಮ್ಮ ಸ್ವಲ್ಪ ಕ್ರಿಟಿಕಲ್ ಉಂಟು.
ಓ ಲಾಕ್.
ಜಂಗಲ್.
ಓ ಒಂದಿತೆ ಒಂದು ಪಂಜಿಕೊಂಡ ಲೆಕ್ಕ. ಈಗ ನೋಡಿ, ಇಷ್ಟು ದೊಡ್ಡ ದಿಮ್ಮಿಯನ್ನು ಯಾವ ಥರ ತಗೊಂಡೋಗ್ಬೇಕು ಅಂತ ನಿಮಗೆ ನೆಕ್ಸ್ಟ್ ಎಲ್ಲಿಯಾದರೂ ನೀವು ಮರ ಕಡಿಲಿಕ್ಕೆ ಹೋದರೆ ನಿಮಗೆ ಪ್ಲ್ಯಾನ್ ಸಿಗ್ತದೆ. ನೋಡಿ, ಇದೇ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಫೀಟ್ ಇದೆ. 8 ಫೀಟಿನ ಮರದ ತುಂಡನ್ನು ಈಸಿಯಾಗಿ ಶಿಫ್ಟ್ ಮಾಡೋದು ಹೇಗೆ ಅಂತ ಇದರ ಈ ವ್ಲಾಗಲ್ಲಿ ನಾವು ನಿಮಗೆ ತೋರಿಸಿಕೊಡ್ತೇವೆ.
ಕೇಳಿದ್ರೆ
ನಾನು ಈ ಕ್ಲಾಸ್
ಎದುರೊಂದು ಬರ ಇರು, ಒಂದು ಬರ.
ಎಂತಿಲ್ಲ, ದಿನ ಸೈಡ್ ಇತ್ತ.
ದಿನ ಒರಿಯಾಗ ಮಾತ್ರ, ರಡ್ಡು ಜನಕ್ಕೆ ಮಾತ್ರ ಇನ್ನು ಬುಕ್ಕರಿ ಸಪೋರ್ಟು.
ಸಪೋರ್ಟ್, ಸಪೋರ್ಟ್ ಯಾನು?
ಯಾವ ಥರ ಮರ ತಗೊಂಡು ಹೋಗ್ಬೇಕಂತ ನೋಡಿ. ಆತ ಎರಡು ಈ ಥರ ಹಗ್ಗ ಕಟ್ಟಬೇಕು ಆ ಕಡೆ ಈ ಕಡೆ.
ಈ ಅಲ್ಲುಂಟು.
ನೋಡಿ, ಈಸಿ ಮೆಥಡ್ ಮಾತ್ರ. ಜನಸಂಖ್ಯೆ ಜಾಸ್ತಿ ಬೇಕು, ಆದರೆ ಸುಲಭವಾಗಿ ಕಷ್ಟಪಡಬೇಕಂತಿಲ್ಲ.
ರಡ್ಡು ಜನಕ್ಕೆ ನೋಡಿ ಅತ್ತಿ ರಡ್ಡು ಜನಕ್ಕೆ ತಿಕ್ಕಿದ್ದೆ ನಿನ್ನದಾಯ್ತು ದೇಶ ಪುಗಿಲ್ ಇಡ್ಪೆ ಅಲ್ಲಿ ಭವಿಷ್ಯ.
ದೇರ್ಕೊಂಡು ಉಂಟು ನೋಡಿ, ಆ ಥರ ಹಗ್ಗ ಹಾಕಿ ನಾಲ್ಕು ಜನ ನೋಡಿ. ಜಸ್ಟ್ ಅಲ್ಲಿ ಬಯಸಿದಿರ್ಪಿಯಾ. ಪುಕ್ಕು ನೋಡಿ, ದೇರ್ ಪೊಡಿ ದೇಡ್ತನ ಪುಕ್ಕೊಂಡು. ಹಾಂ, ದಕ್ ದಕ್. ಇವನು ಕೇರಳದಲ್ಲಿ ಪ್ಲಂಬಿಂಗ್ ಎಲ್ಲ ಇದೆ. ಓ ಯಾ ಅವನು ಟಿಂಬರಿಂಗ್ ಹೋಗ್ತಿದ್ದಂತೆ. ಇದಾಯ್ತು ಅವನೇ ಕಾವಣಿ. ನೋಡಿ ನೋಡಿ, ಇದು ಸುಲಭ. ಇದು ಸುಲಭ ನೋಡಿ, ಇದರಲ್ಲಿ ಕಷ್ಟವೇ ಇಲ್ಲ, ಕಷ್ಟವೇ ಇಲ್ಲ ಇದರಲ್ಲಿ. ಹಾಂ, ಕಷ್ಟವೇ ಇಲ್ಲ. ಇದು ಈಸಿ ಮೆಥಡ್.
ಬಲ್ಲು.
ಪಾಡು ಆಡಿದ್ರೆ ಕವಂದ ಇದು ಉಂಟು ಒಂದನ ಕವನ್ ಲೋಡು ಅಡಿಯ.
ಬಯಸು ಜಗ್ಗಿ.
ನೋಡಿ, ಇದು ಈಸಿ ಮೆಥಡ್, ಎಷ್ಟು ಈಸಿಯಾಗಿ ಬರ್ತಾ ಉಂಟು ನೋಡಿ. ಈಸಿ ನೋಡಿ, ನೋಡಿ ಎಷ್ಟು ದೊಡ್ಡ ಮರದ ತುಂಡನ್ನು ನಾವು ಈ ಥರ ತರ್ಬೋದು. ಬರಡು ಬರಡು.
ಬಯಸುಗಳು ಲೋಡ್ ಜಾಸ್ತಿ ಆಗ್ಬಿಟ್ಟೆ. ಡೈ ಬಂಡಿಜ್ಜ ಅವಲ್ಲಿ.
ಟೆನ್ಷನ್ ಫ್ರೀ ಕೂಡ. ನೋಡಿ ಎಷ್ಟು ಈಸಿ ನೋಡಿ.
ಆರ್ಯ ಬಂತೆ ಮೆಲ್ಲ ಮಾತೆಲ್ಲ ಬಗ್ಗೋಡ.
ಆರ್ಯ ಬರ ಐತೆ.
ಆರ್ಯ.
ನೋಡಿ ನೋಡಿ ಎಷ್ಟು ಈಸಿ ನೋಡಿ. ಜನ ಬೇಕಿದ್ರೆ ಹೇಳಿ, ಇಲ್ಲಾಂದ್ರೆ ಇಲ್ಲಿ ನೋವು ಆಗ್ತದೆ.
ಈಗ ಟವೆಲ್ ಎಲ್ಲ ಇರಬೇಕು. ವಾಚ್ ಹೇಗೆ? ಒಂದು ಪೀಸ್ ಆಯ್ತು, ಈಗ ಎರಡನೇ ಪೀಸ್ಗೆ. ಹಿಂದ್ಗಡೆ ಇಬ್ರು ಇದ್ದಾರೆ. ಅವಾಗ ಅವರಿದ್ರಿದ್ರು, ಇವಾಗ ಹಿಂದೆ ಹೋದ್ರು. ಅವರಲ್ಲೇ ಇದ್ದಾರೆ. ಮತ್ತೆ ಇವರು ಅಲ್ಲೇ ಇದ್ದಾರೆ. ಇವರಿಬ್ರು ಚೇಂಜ್ ಆದ್ರು. ಹೆಗಲು ಕೊಟ್ಟವರೆ, ಹೇಗೆ ನೋಡೋಣ. ಬುಂಕ್ತಿದ್ದಾರೆ. ಅಲ್ಲ, ಆಗಿಲ್ಲ ಅಂತೆ.
ಇವರು ಸುಮ್ಮನೆ ಕಷ್ಟಪಡುದು.
ಇಜ್ಜಿನ ಅಂಡ ಬರ್ಬಾಡಿ ಯಾನಿಗೆ ದೇರ್ದು.
ವಾಪಸ್ ಪ್ಲೇಸ್ ಚೇಂಜ್ ಆಯ್ತು ಅವರು.
ಸ್ವಲ್ಪ ಕಷ್ಟ ಇದೆ ಅಂತ ಗೊತ್ತಾಯ್ತು.
ಪ್ಲೇಸ್ ಚೇಂಜ್ ಮಾಡಿದ್ರು, ನೀ ಇಲ್ಲಿಗೆ ಬಾ, ನಾ ಅಲ್ಲಿ ಹೋಗ್ತೀನಿ ಅಂತ.
ಡೌನ್ ಆಯ್ತು. ಚೂರುಕು ಬಾಯಿ ಸುಪ್ಪು ಕೆಲವರಿಗೆ.
ಇದೊಂದು ಪ್ಲಾನ್ ನೋಡಿ ಇವಾಗ ಎದುರಿಗಿಂದ ಹೇರಿ.
ರೆಡಿ ಉಂಟಿದ್ದಲ್ಲ ಪಣ್ಣು ಯಾನೊಂಜಿ ಲೋಡ್ ಈ ಒಂಜಿ ಲೋಡ್.
ಉಂಟು ಅಪ್ಪ.
ಹಾಂ, ಇವಾಗ ಸ್ವಲ್ಪನೇ ಎದುರು ಬರ್ತಿದೆ.
ಸರಿ, ಇಂಜ ಲಾಕ್ ಬರ್ತೀನಿ, ಗಂಟು ಕೊಡ್ತೀರಾ?
ಅವನ ಕೈಗೆ ಸ್ವಲ್ಪ ತಾಗಿತ್ತು ಅಲ್ಲಿ. ಅವರಂತೂ ವೇಸ್ಟ್ ಕಟ್ಟೋದ್ರಲ್ಲಿ ಬಿಸಿ ಇದ್ದಾರೆ. ವೇಸ್ಟ್ ಎಲ್ಲ ಉದುರು ಹೋಗ್ತಿದೆ.
ತಿರೋತ ಮೈನಾ ಹೋಯ್ತು.
ಮನಸ್ಸುಂಡಲ್ಲಿ.
Ready, 1 2 ready, 1 2 3, ready, 1 2.
ಎಲ್ಲ ಅಪ್ಪಡಿ. ಹೇಸ್ ಬನ್ನಾಗ, ಹೇಸ್ ಬನ್ನಾಗ ಏನು ಪೋಡ.
ಹೇಸ್ ಬನ್ನಾಗ.
ಪೋ ದೇಸ್ ಬನ್ನಾಗ.
ಅವನಿಗೆ ಅವನಿ ಕವನ ಇದಕ್ಕಿಂತ ವಿಡಿಯೋ ಮಾಡೋದು ಒಳ್ಳೆದಿತ್ತು ಅಂತ.
ಹಾಗೆ ಕಾಣ್ತಿದೆ ನಂಗೆ ಕೂಡ.
ಸೊ ನಾವು ಯಾವ ಥರ ಸುಲಭವಾಗಿ ಎಷ್ಟೆಷ್ಟು ದೊಡ್ಡ ನೋಡಿ, ಇದು ದೊಡ್ಡದುಂಟು ನೋಡಿ, ಎಷ್ಟೆಷ್ಟು ದೊಡ್ಡ ತುಂಡನ್ನು ಯಾವ ಥರ ಸುಲಭವಾಗಿ ತರಬಹುದು ಅಂತ ನೋಡಿದ್ದೀರಿ. ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಶೇರ್ ಮಾಡಿ.
ಇವನ ಬೆಲ್ಲ
Thank you.
ಯಾರು ಕೂಡ.